ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಪರಮಾತ್ಮನ ಸೌಲಭ್ಯ ಎಂಬ 66ನೆಯ ಉಪನ್ಯಾಸಕ್ಕೆ ಸ್ವಾಗತ. ಅಸುರಸಂಪತ್ತಿನವರು ಪರಮಾರ್ಥ ತತ್ವವನ್ನು ತಿಳಿಯಲಾರರು. ಆದರೆ ದೈವ ಸಂಪತ್ತುಳ್ಳ ಮಹಾತ್ಮರು ಮಾತ್ರ ಭಗವಂತನನ್ನು ಮಾಹಾತ್ಮ್ಯ ಜ್ಞಾನಪೂರ್ವಕವಾಗಿ ಅನನ್ಯ ಮನಸ್ಕರಾಗಿ ಭಜಿಸುತ್ತಾರೆ ಎಂದು ಪ್ರಾರಂಭಿಸಿ ಆ ಮಹಾತ್ಮರು ಭಜಿಸುವ ಪ್ರಕಾರಗಳನ್ನು ಹೇಳುವ ಪ್ರಸಂಗದಿಂದ ಭಗವಂತನು ತನ್ನ ವಿಭೂತಿಗಳನ್ನು ಸಂಕ್ಷೇಪವಾಗಿ ತಿಳಿಸಿರುತ್ತಾನೆ. ಅಮೃತವು ಮೃತ್ಯುವು ಕಾರ್ಯರೂಪವಾಗಿರುವ ಜಗತ್ತು ಅದರ ಕಾರಣ ರೂಪವಾಗಿರುವ ಜಗದ್ಬೀಜವು ತಾನೇ ಎಂದು ತನ್ನ ಸರ್ವಾತ್ಮತೆಯನ್ನು ವರ್ಣಿಸಿರುತ್ತಾನೆ. ಹೀಗಿರುವುದರಿಂದ ಯಾರು ಭಗವಂತನನ್ನು ಹೇಗೆ ಉಪಾಸನೆ ಮಾಡುವರೋ ಅವರಿಗೆ ಅಂಥ ಫಲವಾಗುತ್ತದೆ. ಯಾರಿಗೆ ಫಲವಾದರೂ ಸರ್ವಾತ್ಮನಾದ ಭಗವಂತನಿಂದಲೇ ಆಗುತ್ತದೆ. ವೇದದಲ್ಲಿ ಹೇಳಿರುವ ಕಾಮ್ಯ ಕರ್ಮಗಳು ಕೆಲವಿವೆ. ಅವನ್ನು ಮಾಡುವವರಿಗೆ ಆಯಾ ಕಾಮಗಳು ಆ ಭಗವಂತನಿಂದಲೇ ದೊರೆಯುತ್ತದೆ. ತ್ರೈವಿದ್ಯಾ ಮಾಂ ಸೋಮಪಾಃ ಪೂತಪಾಪಾಃ ಯಜ್ಞೈರಿಷ್ಟ್ವಾ ಸ್ವರ್ಗತಿಂ ಪ್ರಾರ್ಥಯಂತೆ ತೇ ಪುಣ್ಯಮಾಸಾದ್ಯ ಸುರೇಂದ್ರಲೋಕ ಮಶ್ನಂತಿ ದಿವ್ಯಾನ್ ದಿವಿದೇವ ಭೋಗಾನ್. ಕರ್ಮವೆಂದರೆ ಕೆಲಸವು. ಆ ಕರ್ಮವು ಲೌಕಿಕವಾಗಲಿ ವೈದಿಕವಾಗಲಿ ಅದಕ್ಕೆ ತಕ್ಕ ಫಲವು ಅವಶ್ಯವಾಗಿ ಆಗಿಯೇ ತೀರುತ್ತದೆ. ಯಾವ ಕರ್ಮವನ್ನು ಯಾವ ಸಂದರ್ಭದಲ್ಲಿ ಹೇಗೆ ಮಾಡಿರುವೆವೋ ಅದಕ್ಕೆ ಅನುಗುಣವಾಗಿಯೇ ಫಲವು ತಪ್ಪದೇ ಆಗುತ್ತದೆ. ಆ ಫಲವನ್ನು ಅನುಭವಿಸಿಯೇ ತೀರಬೇಕು. ಇದು ಕರ್ಮದ ನಿಯಮ. ಆದರೆ ಲೋಕದಲ್ಲಿ ನಮ್ಮ ಅಲ್ಪ ಬುದ್ಧಿಗೆ ತಿಳಿದ ಕರ್ಮಗಳಿಗೂ ವೇದದಲ್ಲಿ ಹೇಳಿರುವ ಕರ್ಮಗಳಿಗೂ ಬಹಳ ಹೆಚ್ಚು ಕಡಿಮೆಯುಂಟು.
ಸ್ವೇಚ್ಛಾ ಕರ್ಮದಿಂದ ಆಗುವ ಅನಿಷ್ಟ ಫಲವು ಮೃತ್ಯು ರೂಪವಾಗಿರುತ್ತದೆ. ಶಾಸ್ತ್ರೀಯ ಕರ್ಮದಿಂದ ಆ ಮೃತ್ಯುವನ್ನು ತಿಳಿದುಕೊಂಡು ಅಮೃತ ಕಲ್ಪವಾದ ಸ್ವರ್ಗ ಫಲವನ್ನು ಪಡೆದುಕೊಳ್ಳಬಹುದು. ಯಾರು ವೇದದಲ್ಲಿ ಹೇಳಿರುವ ಕರ್ಮಗಳನ್ನು ಶ್ರದ್ಧೆಯಿಂದ ಮಾಡುವರೋ ಅವರಿಗೆ ಅವರ ಇಚ್ಛೆಯ ಪ್ರಕಾರ ದಿವ್ಯವಾದ ಭೋಗಗಳು ಸಿಕ್ಕುವವು. ಯಜ್ಞದಲ್ಲಿ ಸೋಮಪಾನವನ್ನು ಮಾಡಿ ಲೌಕಿಕ ಕರ್ಮಗಳಿಂದ ಆಗಿದ್ದ ಪಾಪವನ್ನು ಕಳೆದುಕೊಂಡು ಪರಿಶುದ್ಧರಾಗಿರುವವರಿಗೆ ಮಾತ್ರ ಸ್ವರ್ಗವು ಸಿಕ್ಕುತ್ತದೆ. ಯಜ್ಞದಲ್ಲಿ ಬಗೆ ಬಗೆಯ ದೇವತೆಗಳಿಗೆಂದು ಹೋಮವನ್ನು ಮಾಡುತ್ತಾರಾದರೂ ಆ ದೇವತೆಗಳೆಲ್ಲರಲ್ಲಿಯೂ ಭಗವಂತನಾದ ವಿಷ್ಣುವೇ ಅಂತರ್ಯಾಮಿಯಾಗಿರುತ್ತಾನೆ. ಆದ್ದರಿಂದ ಯಜ್ಞಗಳಿಂದ ಜನರು ಆರಾಧನೆ ಮಾಡುವುದು ಆ ಭಗವಂತನನ್ನೇ. ಈ ಆರಾಧನೆಯಿಂದ ಅವರಿಗೆ ಹೆಚ್ಚಿನ ಪುಣ್ಯವು ಉಂಟಾಗುವುದು. ಪುಣ್ಯವು ಅತೀಂದ್ರಿಯವಾಗಿರುತ್ತದೆ. ಆ ಪುಣ್ಯದಿಂದ ದೊರೆಯುವ ಸ್ವರ್ಗಲೋಕದ ಸುಖವೂ ಅತೀಂದ್ರಿಯವಾಗಿರುತ್ತದೆ. ಸ್ವರ್ಗದಲ್ಲಿ ಯಜ್ಞಗಳಿಗೆ ಫಲವಾಗಿ ದಿವ್ಯವಾದ ದೇವ ಭೋಗಗಳು ದೊರೆಯುವವೆಂದು ಶಾಸ್ತ್ರ ಪ್ರಮಾಣದಿಂದ ನಂಬಬೇಕೇ ಹೊರತು ಪ್ರತ್ಯಕ್ಷದಿಂದಾಗಲಿ ಅನುಮಾನದಿಂದಾಗಲಿ ಆ ಪುಣ್ಯವನ್ನು ಅಥವಾ ಆ ಭೋಗಗಳನ್ನು ಕಾಣುವುದಕ್ಕೆ ಆಗಲಾರದು. ಆದರೂ ಒಂದು ವಿಷಯವು ಖಂಡಿತ. ಪ್ರತ್ಯಕ್ಷವಾಗಿ ಇಲ್ಲಿ ಅನುಭವಿಸುವ ಮನುಷ್ಯ ಭೋಗವಾಗಲಿ, ಸ್ವರ್ಗದಲ್ಲಿ ಅನುಭವಿಸುವ ಅತೀಂದ್ರಿಯ ಭೋಗಗಳಾಗಲಿ, ಎರಡು ಭೋಗಗಳೇ, ಎರಡು ಕರ್ಮ ಫಲಗಳೇ. ಈ ಲೋಕದಲ್ಲಿ ಹೇಗೆ ಕೃಷ್ಯಾದಿ ಕರ್ಮಗಳ ಫಲವು ಕೆಲವು ಕಾಲದವರೆಗೆ ಮಾತ್ರ ಭೋಗವನ್ನು ಕೊಡಬಲ್ಲದೋ, ಅಂತೆಯೇ ಯಜ್ಞರೂಪವಾದ ವೈದಿಕ ಕರ್ಮಗಳ ಫಲವಾದ ಪುಣ್ಯವೂ ಕರ್ಮಕ್ಕೆ ತಕ್ಕಷ್ಟು ಕಾಲದ ಭೋಗವನ್ನು ಮಾತ್ರ ಕೊಡಬಲ್ಲದು. ತ್ರೈವಿದ್ಯರು ಎಂದರೆ ಋಗ್ಯಜುಸ್ಸಾಮ ರೂಪವಾಗಿರುವ ವೇದ ವಿದ್ಯೆಯನ್ನು ಬಲ್ಲ ದ್ವಿಜರು ತಾವು ಮಾಡಿದ ಕರ್ಮದ ಫಲವಾಗಿ ಪುಣ್ಯವನ್ನು ಪಡೆದುಕೊಂಡು ದೇವಲೋಕವನ್ನು ಸೇರಿ ವಿಶಾಲವಾದ ಆ ಲೋಕದಲ್ಲಿ ಬಗೆ ಬಗೆಯಾದ ಭೋಗಗಳನ್ನು ಅನುಭವಿಸಿದ ಬಳಿಕ ತಮ್ಮ ಪುಣ್ಯವು ಸವೆಯಲು ಕೂಡಲೇ ಇದೇ ಮರ್ತ್ಯ ಲೋಕವನ್ನು ಹೋಗುವರು.
ತೇತಂ ಭುಕ್ತ್ವಾ ಸ್ವರ್ಗಲೋಕಂ ವಿಶಾಲಂ ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಏವಂ ತ್ರಯೀ ಧರ್ಮ ಮನುಪ್ರಪನ್ನ ಗತಾಗತಂ ಕಾಮ ಕಾಮ ಲಭಂತೆ. ಈ ಲೋಕದಲ್ಲಿರುವವರು ಸಾಯಲೇಬೇಕು. ಲೌಕಿಕ ಕರ್ಮಗಳಿಂದಾದ ಫಲಗಳು ಸಾಯುವವಾದ್ದರಿಂದಲೂ ಇದು ಮರ್ತ್ಯ ಲೋಕವು. ಸ್ವರ್ಗ ಲೋಕವು ಇದಕ್ಕೆ ಹೋಲಿಸಿದರೆ ಅಮೃತ ಲೋಕವು. ಅಲ್ಲಿರುವ ದೇವತೆಗಳು ಅಮರರು. ಆದ್ದರಿಂದಲೇ ವೇದ ವಿದ್ಯೆಯ ಧರ್ಮವನ್ನು ಅನುಸರಿಸುವವರು ಸ್ವರ್ಗ ಗತಿಯನ್ನು ಪ್ರಾರ್ಥಿಸುವರು. ಆದರೇನು, ಈ ಸ್ವರ್ಗಲೋಕವೂ ಕೂಡ ಪರಮ ಪುರುಷಾರ್ಥಕ್ಕೆ ಹೋಲಿಸಿದರೆ ಮರ್ತ್ಯವೇ ಆಗಿರುತ್ತದೆ. ಕರ್ಮವನ್ನು ಮಾಡುವುದು, ಅವುಗಳ ಫಲವನ್ನು ಸ್ವರ್ಗದಲ್ಲಿ ಅನುಭವಿಸುವುದು, ಪುಣ್ಯವು ಸವೆಯಲು ಮತ್ತೆ ಈ ಲೋಕದಲ್ಲಿ ಹುಟ್ಟುವುದು, ಹೀಗೆ ರಾಟೆಯಲ್ಲಿ ಸುತ್ತಿದಂತೆ ತಿರುಗುತ್ತಿರುವ ಗತಾಗತದ ಹೋಗಿ ಬಂದು ಮಾಡುತ್ತಿರುವ ಈ ಸ್ವರ್ಗ ಗತಿಯನ್ನು ವಿವೇಕಿಗಳಾದವರು ಯಾರು ತಾನೇ ಬಯಸಿಯಾರು? ಕಾಮ್ಯ ಕರ್ಮಗಳನ್ನು ಮಾಡುವವರ ಪಾಡೇ ಹೀಗೆ. ಕಾಮಗಳನ್ನು ಬಯಸಿ ಬಯಸಿ ಕರ್ಮಗಳನ್ನು ಮಾಡಿ ಮಾಡಿ ಪ್ರತಿಫಲವನ್ನು ಬೇಡುವವರನ್ನು ಹಿಂದೆ ಆಗಲೇ ಒಂದು ಸಲ, ಅಂದರೆ ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ್ದಾಗಿದೆ. ಆದರೆ ಅಲ್ಲಿ ಕರ್ಮಯೋಗವನ್ನು ಹೊಗಳುವ ಪ್ರಸಂಗದಿಂದ ಕಾಮ್ಯ ಕರ್ಮವನ್ನು ನಿಂದಿಸಿತ್ತು. ಈಗ ಅದನ್ನೇ ಅನುವಾದ ಮಾಡಿಕೊಂಡು ಪರಮೇಶ್ವರನ ಭಜನೆಯನ್ನು ಹೊಗಳುವುದಕ್ಕೆ ಹೊರಟಿರುತ್ತದೆ. ಯಾವ ಪರಮಾತ್ಮನ ಅನುಗ್ರಹದಿಂದಲೇ ಕಾಮ್ಯ ಕರ್ಮಗಳಿಗೂ ಫಲವು ದೊರೆಯಬೇಕಾಗಿರುವುದು, ಆ ಸರ್ವೇಶ್ವರದನಾದ ಪರಮೇಶ್ವರನನ್ನೇ ಅನವರತವು ನಂಬಿ ನಿತ್ಯಾನಂದವನ್ನೇ ಏತಕ್ಕೆ ಪಡೆದುಕೊಂಡು ಬಿಡಬಾರದು? ಆ ಭಗವಂತನು ಯಾವಾಗಲೂ ನಮ್ಮನ್ನು ನೋಡಿಕೊಂಡು ನಮ್ಮ ಹಿತಕ್ಕೆ ಯಾವ ಯಾವ ಕಾಲಕ್ಕೆ ಏನೇನು ಆಗಬೇಕು ಅದನ್ನೆಲ್ಲ ತನ್ನ ಸಂಕಲ್ಪ ಮಾತ್ರದಿಂದ ಒದಗಿಸಿಕೊಡುವುದಕ್ಕೆ ಸಿದ್ಧನಾಗಿರುವಲ್ಲಿ ನಾವು ನಮ್ಮ ಅಲ್ಪ ಬುದ್ಧಿಯಿಂದ ಮಾಡುವ ಅಲ್ಪ ಕರ್ಮಗಳಿಗೆ ಸಿಕ್ಕಬಹುದಾದ ಮರ್ತ್ಯವಾದ ಭೋಗಗಳಿಗೆ ಏತಕ್ಕೆ ಬಾಯಿ ನೀರು ಕರೆಯಬೇಕು? ಆ ದಯಾನಿಧಿಯ ಅಭಿವಚನವನ್ನು ಕೇಳಿರಿ. ಅನನ್ಯ ಚಿಂತೆಯಂತೋ ಮಾ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅನನ್ಯರಾಗಿ ನನ್ನನ್ನೇ ಚಿಂತಿಸುತ್ತಾ ಯಾವ ಜನರು ಉಪಾಸನೆ ಮಾಡುತ್ತಿರುವರೋ ನಿತ್ಯಾಭಿಯುಕ್ತರಾಗಿರುವ ಅವರ ಯೋಗಕ್ಷೇಮವನ್ನು ನಾನು ಹೊತ್ತಿರುವೆನು.
ಪರಮಾತ್ಮ ತತ್ವಜ್ಞಾನವನ್ನು ಹೇಳುವುದಕ್ಕೆ ಆರಂಭಿಸಿ, ನಾನು ನನ್ನದು ಎಂಬ ಭಾವವುಳ್ಳ ಅಸುರರಿಗೆ ಇದು ತಿಳಿಯುವುದಕ್ಕೆ ಆಗುವುದಿಲ್ಲ ಎಂಬುದನ್ನು ಹೇಳುವ ಪ್ರಸಂಗದಿಂದ ಮಹಾತ್ಮರಾದವರು ಭಗವಂತನನ್ನೇ ಯಾವಾಗಲೂ ಭಜಿಸುತ್ತಿರುವರೆಂದು ತಿಳಿಸಿ, ನಡುವೆ ಕಾಮ್ಯ ಕರ್ಮವನ್ನು ಹಳಿದು ಈಗ ಅನನ್ಯ ಭಕ್ತಿಯನ್ನು ಹೊಗಳುವುದಕ್ಕೆಂದು ಈ ಶ್ಲೋಕವನ್ನು ಹೇಳಲಾಗಿದೆ. ಇದನ್ನು ನಾವು ಮನಸ್ಸಿಗೆ ತಂದುಕೊಳ್ಳಬೇಕು. ಆಗಲೇ ನಮಗೆ ಇದರ ಪೂರ್ಣ ಅಭಿಪ್ರಾಯವು ಗೊತ್ತಾಗುವುದು. ಈ ಶ್ಲೋಕವನ್ನು ಕೆಲವರು ತಪ್ಪಾಗಿ ಅರ್ಥ ಮಾಡಿಕೊಂಡಿರುತ್ತಾರೆ. ಭಗವಂತನನ್ನು ನಂಬಿರುವ ಭಕ್ತರು ಏನೂ ಮಾಡಬೇಕಾದದ್ದಿಲ್ಲ, ಆತನು ಕಾಲ ಕಾಲಕ್ಕೆ ಅವರಿಗೆ ಬೇಕಾದದ್ದನ್ನು ಒದಗಿಸುತ್ತಾ ಇರುವನು ಎಂದು ಅವರೆನ್ನುವರು. ಸಾಹುಕಾರರು ಬೈರಾಗಿಗಳಿಗೆ ಸದಾ ಬರ್ತು ಒದಗಿಸುವಂತೆ ಪರಮಾತ್ಮನು ತನ್ನ ಭಕ್ತರಿಗೆ ಪಡಿಯನ್ನು ಅಳೆಯುತ್ತಿರುವನೆಂದು, ಅವರು ಸುಮ್ಮನೆ ಉಂಡುಂಡು ಕುಳಿತಿರುವರೆಂದು ಭಾವವುಂಟಾಗುವ ಹಾಗೆ ಅವರು ಈ ಶ್ಲೋಕಕ್ಕೆ ವ್ಯಾಖ್ಯಾನವನ್ನು ಮಾಡುತ್ತಾರೆ. ಆದರೆ ಸರಿಯಾಗಿ ನೋಡಿದರೆ ಅನನ್ಯವಾಗಿ ನಂಬುವುದೆಂದರೆ ಭಗವಂತನನ್ನು ಅನನ್ಯತೆಯಿಂದ ಚಿಂತಿಸುತ್ತಿರುವುದೆಂದರೆ ಮಿಕ್ಕುದೆಲ್ಲವನ್ನೂ ಬಿಟ್ಟು ಸೋಮಾರಿಗಳಾಗಿ ಕೂತುಕೊಳ್ಳುವುದಲ್ಲ. ಭಗವಂತನ ಭಕ್ತರು ಒಂದು ಕ್ಷಣವೂ ಸುಮ್ಮನೆ ಕುಳಿತಿರಲಾರರು. ಭಗವಂತನು ಹೇಗೆ ಯಾವಾಗಲೂ ತಕ್ಕ ಕರ್ಮವನ್ನು ಮಾಡುತ್ತಲೇ ಇರುವನೋ ಹಾಗೆಯೇ ಅವರು ಯಾವಾಗಲೂ ದುಡಿಯುತ್ತಲೇ ಇರುವರು. ಆದರೆ ಅವರು ಶ್ರಮ ಪಡುತ್ತಿರುವುದು ತಮಗಾಗಿ ಅಲ್ಲ, ಲೋಕದ ಕಲ್ಯಾಣಕ್ಕಾಗಿ. ತಮ್ಮ ಸರ್ವಸ್ವವನ್ನು ಜನೋಪಕಾರಕ್ಕಾಗಿ ತ್ಯಾಗ ಮಾಡಿ ಸಾಯುವವರೆಗೂ ಜನರ ಹಿತಕ್ಕೆ ದುಡಿಯುತ್ತಿದ್ದ ಮಹಾತ್ಮ ಗಾಂಧಿಯವರಂಥ ಸಜ್ಜನರನ್ನು ಮನಸ್ಸಿಗೆ ತಂದುಕೊಂಡರೆ ಭಕ್ತರು ಹೇಗೆ ನಡೆಯುತ್ತಿರುವರು ಎಂಬುದರ ಅರಿವು ಸ್ವಲ್ಪ ಮಟ್ಟಿಗಾದರೂ ಆದೀತು. ಶ್ರೀ ಶಂಕರಾಚಾರ್ಯರವರು ಈ ಶ್ಲೋಕಕ್ಕೆ ತಮ್ಮ ಭಾಷ್ಯದಲ್ಲಿ ಈ ಅವತರಣಿಕೆಯನ್ನು ಬರೆದಿರುತ್ತಾರೆ. ಭಗವಂತನು ಮಿಕ್ಕ ಭಕ್ತರ ಯೋಗಕ್ಷೇಮಗಳನ್ನು ನೋಡುತ್ತಲೇ ಇರುವನಲ್ಲವೇ? ಇವರ ಯೋಗಕ್ಷೇಮವನ್ನು ನಾನು ವಹಿಸುವೆನು ಎಂಬುದರಲ್ಲಿ ವಿಶೇಷವೇನು ಎಂದರೆ, ಒಂದು ವಿಶೇಷವಿದೆ. ಭಗವಂತನು ಮಿಕ್ಕವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನಾದರೂ ಅವರು ತಾವು ತಮ್ಮ ತಮ್ಮ ಯೋಗಕ್ಷೇಮಕ್ಕಾಗಿ ದುಡಿಯುತ್ತಿರುತ್ತಾರೆ. ಆದರೆ ಈ ಅನನ್ಯ ಚಿಂತಕರು ಹೀಗಲ್ಲ. ಅವರು ಪರಮಾತ್ಮನ ಚಿಂತೆಯನ್ನು ಒಂದು ಕ್ಷಣವೂ ಬಿಟ್ಟಿರುವುದಿಲ್ಲ.
ಅವರು ನನಗೆ ಇದಾಗಬೇಕು ಎಂದು ಎಂದಿಗೂ ಪ್ರಯತ್ನಿಸುವುದಿಲ್ಲ. ನನ್ನದೆಂಬುದು ಏನಿದೆ, ಎಲ್ಲವೂ ಆತನದೇ. ಈ ಶರೀರ, ಕರಣಗಳು, ಪ್ರಾಣ ಎಲ್ಲವೂ ಆತನ ಅನುಗ್ರಹವೇ. ನಮ್ಮಲ್ಲಿರುವ ವಿಚಾರ ಶಕ್ತಿ, ಪ್ರೀತಿ, ದಯೆ, ಪರೋಪಕಾರ ಬುದ್ಧಿ ಎಲ್ಲವೂ ಆತನ ಕೊಡುಗೈತನದ ಫಲವೇ ಎಂದು ಅವರು ಎನ್ನುತ್ತಿರುವರು. ಅವರಿಗೆ ನಾನು ನನ್ನದು ಎಂಬುದು ಯಾವುದೂ ಇಲ್ಲ. ಅವರಿಗೆ ಬದುಕಿರಬೇಕು ಅಥವಾ ಸಾಯಬೇಕು ಎಂಬ ಹಂಬಲವೂ ಕೂಡ ಇರುವುದಿಲ್ಲ. ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನು ಬ್ರಹ್ಮವೂ ಎಂದು ಅವರು ಚಿಂತಿಸುವುದಿಲ್ಲವೇ ಎಂದರೆ ಇಲ್ಲ. ನಾನು ಎಂಬುದನ್ನು ಸಂಪೂರ್ಣವಾಗಿ ಕೈಬಿಟ್ಟು ಅವರು ಆ ಪರಮಾತ್ಮನಲ್ಲಿಯೇ ನೆಲೆ ನಿಂತು ಬಿಟ್ಟಿರುವರು. ಅವರಿಗೂ ಪರಮಾತ್ಮನಿಗೂ ಯಾವ ಭೇದವೂ ಇರುವುದೇ ಇಲ್ಲ. ಇಂಥ ಅನನ್ಯ ಭಕ್ತರು ಮಿಕ್ಕವರಂತೆ ಆಗಾಗ್ಗೆ ಪರಮಾತ್ಮನ ಸಂಬಂಧವನ್ನು ಮಾಡಿಕೊಳ್ಳುತ್ತಿರುವುದಿಲ್ಲ. ನಲ್ಲಿ, ದೀಪ ಇವುಗಳಿಗೆ ಕಂದಾಯವನ್ನು ತಿಂಗಳು ತಿಂಗಳಿಗೆ ಕಟ್ಟದೆ ಇರುವವರ ಮನೆಗೆ ನೀರಿನ ಇಲಾಖೆಯವರು, ವಿದ್ಯುತ್ ದೀಪದ ಇಲಾಖೆಯವರು ನೀರಿನ ಅಥವಾ ವಿದ್ಯುತ್ ದೀಪದ ಮೂಲ ಸ್ಥಾನದ ಸಂಬಂಧವನ್ನು ವಿಚ್ಛಿತ್ತಿಗೊಳಿಸುವಂತೆ, ಅಂದರೆ ಕಡಿದು ಹಾಕುವಂತೆ, ಮಿಕ್ಕ ಜನರು ತಮ್ಮ ಅಂತಃಕರಣಕ್ಕೆ ಪರಮಾತ್ಮನ ಸಂಬಂಧವನ್ನು ಆಗಿಂದಾಗ್ಗೆ ಕಡಿದು ಹಾಕಿಕೊಳ್ಳುತ್ತಲೇ ಇರುವರು. ಈಗ ಪರಮಾತ್ಮನ ಚಿಂತೆ, ಆಮೇಲೆ ಮನೆ ವಾರ್ತೆಯ ಚಿಂತೆ, ಬಳಿಕ ಆಹಾರ ಸಾಮಗ್ರಿಯ ಚಿಂತೆ, ಹೀಗಿರುವುದು ಅವರ ಅಂತಃಕರಣದಲ್ಲಿ. ಆದರೆ ಈ ಅನನ್ಯ ಚಿಂತಕರು ಪರಮಾತ್ಮನಿಗೂ ತಮಗೂ ನಿತ್ಯ ಸಂಬಂಧವನ್ನು ಮಾಡಿಕೊಂಡು ಬಿಟ್ಟಿರುವುದರಿಂದ ಅವರು ನಿತ್ಯಾಭಿಯುಕ್ತರೆನಿಸುವರು. ಎಂದಿಗೂ ಬತ್ತದಿರುವ ಕಂದದಿಂದ ಹರಿಯುವ ಅಮೃತದ ಝರಿಯಂತೆ ಪರಮಾತ್ಮನಿಂದ ಕರುಣಾ ಝರಿಯು ಯಾವಾಗಲೂ ಅವರ ಕಡೆಗೆ ಹರಿಯುತ್ತಿರುವುದು. ರಾವಣನ ಪ್ರಣಯ ಪ್ರಾರ್ಥನೆಗೆ ಉತ್ತರವನ್ನು ಕೊಡುವಾಗ ಸೀತಾದೇವಿಯು ಹೇಳಿದ ಉತ್ತರವನ್ನು ಇಲ್ಲಿ ನೆನಪಿಗೆ ತಂದುಕೊಳ್ಳಬೇಕು. ಶಕ್ತ್ಯಾ ಲೋಭಯಿತುಂ ನಾಹಮೈಶ್ವರ್ಯೇಣ ಧನೇನ ವಾ ಅನನ್ಯ ರಾಘವೇಣಾಹಂ ಭಾಸ್ಕರೇಣ ಪ್ರಭಾಯಥ.
ನಾನು ಶ್ರೀರಾಮನವಳೇ, ಶ್ರೀರಾಮನಿಗಿಂತ ನಾನು ಬೇರೆ ಇರುವೆನೆಂದು ನಿನ್ನ ಐಶ್ವರ್ಯದಿಂದಾಗಲಿ ಧನದಿಂದಾಗಲಿ ಸೆಳೆಯುವುದಕ್ಕೆ ಬರುವಂಥವಳೆಂದು ತಿಳಿಯಬೇಡ. ಏಕೆಂದರೆ ಸೂರ್ಯನಿಗೆ ಅವನ ಪ್ರಭೆಯು ಹೇಗೆ ಸೇರಿ ಹೋಗಿರುವುದೋ, ಅವನಿಂದ ಹೇಗೂ ಅದನ್ನು ಬೇರ್ಪಡಿಸುವುದಕ್ಕೆ, ಅಂದರೆ ಸೂರ್ಯನಿಂದ ಹೇಗೂ ಪ್ರಭೆಯನ್ನು ಬೇರ್ಪಡಿಸುವುದಕ್ಕೆ ಶಕ್ಯವಲ್ಲವೋ, ಹಾಗೆ ನಾನು ರಾಮನಲ್ಲಿ ಸೇರಿ ಹೋಗಿರುತ್ತೇನೆ. ನಿತ್ಯವಾಗಿ ನಾನು ರಾಮನಲ್ಲಿ ಐಕ್ಯವನ್ನು ಪಡೆದವಳಾಗಿರುತ್ತೇನೆ. ರಾಮನೇ ನಾನೆಂದು ತಿಳಿ. ಹೀಗೆ ಅವನವಳಾಗಿರುವ ನನ್ನನ್ನು ನೀನು ಹೇಗೆ ತಾನೇ ಆಶೆಯನ್ನು ತೋರಿಸಿ ಬೇರ್ಪಡಿಸಬಲ್ಲೆ ಎಂದು ಆ ಲೋಕಮಾತೆಯು ಅಪ್ಪಣೆ ಕೊಡಿಸಿರುತ್ತಾಳೆ. ಜ್ಞಾನಿ ಭಕ್ತರು ಹೀಗೆ ಪರಮಾತ್ಮನಲ್ಲಿ ನಿತ್ಯಾಭಿಯುಕ್ತರಾಗಿ ಅನನ್ಯರಾಗಿರುತ್ತಾರೆ. ಭಗವಂತನು ಜ್ಞಾನಿಯು ನನ್ನ ಆತ್ಮನೇ ಎಂದು ಹೇಳಿಬಿಟ್ಟಿರುತ್ತಾನೆ. ಇಂಥವರ ಯೋಗಕ್ಷೇಮವನ್ನು ಭಗವಂತನಲ್ಲದೆ ಮತ್ತೆ ಯಾರು ನೋಡಿಕೊಳ್ಳಬೇಕು? ಹಾಗಾದರೆ ಮಿಕ್ಕ ಭಕ್ತರ ವಿಚಾರವೇನು? ಅವರು ಯಾವ ದೇವತೆಗಳನ್ನು ಪೂಜೆ ಮಾಡಿದರೂ ಪರಮಾತ್ಮನು ಸರ್ವಾತ್ಮನಲ್ಲವೇ? ಆದ್ದರಿಂದ ಅವರಿಗೂ ಪರಮಾತ್ಮನನ್ನು ಪೂಜೆ ಮಾಡಿದ ಫಲವು ಬರಬೇಕಲ್ಲ ಎಂದು ಯಾರಾದರೂ ಕೇಳಬಹುದು. ಇದಕ್ಕೆ ಉತ್ತರವೇನೆಂದರೆ, ಇರುವುದೆಲ್ಲ ಪರಮಾತ್ಮನೇ ಆಗಿರುವುದರಿಂದ ಯಾರು ಯಾವ ದೇವತೆಯನ್ನು ಪೂಜಿಸಿದರೂ ಪರಮಾತ್ಮನನ್ನೇ ಪೂಜಿಸಿದಂತೆ ಎಂಬುದೇನೋ ನಿಶ್ಚಯ. ಆದರೇನು, ಪೂಜಾ ಫಲಕ್ಕೆ ಧ್ಯೇಯದ ಮಹಾತ್ಮ್ಯ ಜ್ಞಾನವೇ ಕಾರಣವಾಗಿರುತ್ತದೆ. ನಮ್ಮ ಮನೆಯ ಅಟ್ಟದ ಮೇಲೆ ಗುಡಾಣದಲ್ಲಿ ಗೋಧಿ ತುಂಬಿದೆ ಎಂದು ಇಟ್ಟುಕೊಳ್ಳಿ. ಆದರೆ ಅದು ಮನೆಯಲ್ಲಿದೆ ಎಂಬ ಅರಿವು ನಮಗೆ ಇಲ್ಲದಿದ್ದರೆ ಅದನ್ನು ಹಬ್ಬದ ಅಡಿಗೆಗೆ ಉಪಯೋಗಿಸಿಕೊಳ್ಳುವುದಕ್ಕೆ ಆದೀತೆ ಇಲ್ಲ. ಇದರಂತೆ ಯಾರು ಯಾರನ್ನು ಆರಾಧಿಸಿದರೂ ಭಗವಂತನನ್ನೇ ಆರಾಧಿಸಿದಂತೆ ಎಂಬುದು ಪರಮಾರ್ಥ ದೃಷ್ಟಿಯಿಂದ ಆಡುವ ಮಾತು. ಆದರೆ ಆರಾಧಕರ ದೃಷ್ಟಿಯಿಂದ ಅವರು ಆಯಾ ದೇವತೆಯನ್ನೇ ಪೂಜಿಸಿದಂತೆ ಆದೀತೆ ಹೊರತು ಭಗವಂತನನ್ನು ಪೂಜಿಸಿದಂತೆ ಆಗುವುದಿಲ್ಲ. ಆದ್ದರಿಂದಲೇ ಭಗವಂತನು ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ನತು ಮಾಮಭಿಜಾನಂತಿ ತೇನಾತಸ್ಥ್ಯವಸ್ಥಿತೆ. ನಾನೇ ಎಲ್ಲ ಯಜ್ಞಗಳ ಹವಿಸ್ಸನ್ನು ಭೋಗಿಸುವಾತನು, ಎಲ್ಲ ಯಜ್ಞಗಳಿಗೂ ಒಡೆಯನು. ಆದರೂ ತಾವು ಪೂಜಿಸುತ್ತಿರುವ ದೇವತೆಯ ಆತ್ಮನು ನಾನೇ ಎಂಬುದನ್ನು ಅವರು ನಿಜವಾಗಿ ಅರಿಯರು. ಆದ್ದರಿಂದ ಅವರಿಗೆ ಫಲವು ಕೈಸೇರುವುದಿಲ್ಲ ಎಂದು ಅಪ್ಪಣೆ ಕೊಡಿಸಿರುತ್ತಾನೆ.
ಮಹಾತ್ಮರಾದವರು ಅನನ್ಯ ಮನಸ್ಕರಾಗಿ ನಾನು ಭೂತಗಳಿಗೆಲ್ಲ ಆದಿಯೆಂದು ಅವ್ಯಯನೆಂದು ಅರಿತುಕೊಂಡು ಭಜಿಸುತ್ತಾರೆ ಎಂದು ಹಿಂದೆಯೇ ಹೇಳಿರುವುದರ ರಹಸ್ಯವೇ ಇದು. ನಮ್ಮ ನಮ್ಮ ಧ್ಯೇಯದಂತೆ ನಮಗೆ ಫಲವಾಗುವುದು. ನಮ್ಮ ನಮ್ಮ ಸ್ವಭಾವಕ್ಕೆ ತಕ್ಕಂತೆ ನಮ್ಮ ನಮ್ಮ ಕರ್ಮಗಳಿರುವವು. ಸಾತ್ವಿಕರಾದವರು ಸಾತ್ವಿಕ ಪೂಜೆಯನ್ನು ಮಾಡಿ ಸಾತ್ವಿಕ ಫಲಗಳನ್ನು ಪಡೆಯುವರು. ರಾಜಸರು ರಾಜಸ ಪೂಜೆಯನ್ನು ಮಾಡಿ ರಾಜಸ ಫಲಗಳನ್ನು ಪಡೆಯುವರು. ತಾಮಸರು ತಾಮಸ ಪೂಜೆಯನ್ನು ಮಾಡಿ ತಾಮಸ ಫಲಗಳನ್ನು ಪಡೆಯುವರು. ಇದರ ವಿವರವು ಮುಂದೆ ಗೀತೆಯಲ್ಲಿಯೇ ಗೊತ್ತಾಗುವುದು. ಪ್ರಕೃತದಲ್ಲಿ ಮಿಕ್ಕವರಿಗೆ ಯಾರಿಗೂ ಸಿಕ್ಕದೇ ಇರುವ ಭಗವಂತನು ಅನನ್ಯ ಭಕ್ತರಿಗೆ ಮಾತ್ರ ಸಿಕ್ಕುವುದಕ್ಕೆ ಕಾರಣವೇನು ಎಂಬುದನ್ನು ನಾವು ತಿಳಿಯುವುದಕ್ಕೆ ಈ ತತ್ವವು ಸಾಧಕವಾಗಿರುತ್ತದೆ. ಸಾತ್ವಿಕರು ದೇವತೆಗಳನ್ನು ನಿಯಮದಿಂದ ಪೂಜೆ ಮಾಡಿ ಆಯಾ ದೇವತೆಯ ಸಾಯುಜ್ಯವನ್ನು ಪಡೆಯುವರು. ರಾಜಸರು ಪಿತೃಗಳ ಅರ್ಚನೆಯಿಂದ ಪಿತೃಲೋಕವನ್ನು ಪಡೆದುಕೊಳ್ಳುವರು. ತಾಮಸರು ಭೂತಗಳನ್ನು ಸೇವಿಸುತ್ತಿದ್ದು ಅದರಿಂದ ಭೂತಗಳನ್ನೇ ಪಡೆದುಕೊಳ್ಳುವರು. ಇದರಂತೆ ಯಾರು ಭಗವಂತನ ಅನನ್ಯ ಭಕ್ತರೋ ಅವರು ಎಲ್ಲ ಗುಣಗಳನ್ನು ಮೀರಿ ಭಗವಂತನನ್ನೇ ಸೇರುವರು ಎಂಬುದು ಯುಕ್ತವಾಗಿರುತ್ತದೆ. ಪೂಜೆಯ ಆಯಾಸವು ಎಲ್ಲರಿಗೂ ಸಮಾನವಾಗಿರುತ್ತದೆಯಾದರೂ ಅಜ್ಞರು ಭಗವಂತನನ್ನೇ ಶರಣು ಹೊಂದಿ ಭಗವಂತನ ಭಕ್ತಿಯನ್ನು ಸಂಪಾದಿಸಿಕೊಳ್ಳದೇ ಇರುತ್ತಾರೆ. ಆದ್ದರಿಂದ ಅವರಿಗೆ ಅಲ್ಪವಾದ ಫಲವಾಗುತ್ತದೆ. ಭಗವಂತನ ಭಕ್ತರಾದವರಿಗೆ ಹೀಗೆ ಅನಂತವಾದ ಫಲವುಂಟಾಗುತ್ತದೆ ಎಂಬುದು ಮಾತ್ರವಲ್ಲ, ಭಗವಂತನನ್ನು ಆರಾಧನೆ ಮಾಡುವುದು ಕೂಡ ಬಹು ಸುಲಭ. ಆದರೂ ಅಜ್ಞರು ಇದರ ಮರ್ಮವನ್ನು ಅರಿತುಕೊಳ್ಳದೇ ಇರುತ್ತಾರೆ. ಪರಮಾತ್ಮನು ತನ್ನನ್ನು ಎಷ್ಟು ಪರಿಮಾಣದ ದ್ರವ್ಯ ತ್ಯಾಗದಿಂದ ಪೂಜಿಸುತ್ತಾರೆ ಎಂಬುದನ್ನು ಲೆಕ್ಕಕ್ಕೆ ತರುವುದಿಲ್ಲ. ಅವರು ಹೇಗೆ ಪೂಜಿಸುತ್ತಾರೆ ಎಂಬುದನ್ನೇ ಮುಖ್ಯವಾಗಿ ಇಟ್ಟುಕೊಳ್ಳುತ್ತಾನೆ. ಐಶ್ವರ್ಯವಂತರಾಗಲಿ ಬಡವರಾಗಲಿ ಸಿಕ್ಕಿದಷ್ಟು ಸಾಮಗ್ರಿಗಳಿಂದ ಆದಷ್ಟು ಉಪಚಾರಗಳಿಂದ ಪೂಜಿಸಿದರೂ ಸಾಕು, ಪ್ರೇಮದಿಂದ ಪೂಜಿಸಿದರೆ ಸರಿ, ಭಗವಂತನು ಒಲಿದು ಬಿಡುವನು. ಭಗವಂತನ ಈ ವಾಕ್ಯದಲ್ಲಿ ಎಲ್ಲರಿಗೂ ಆತನ ಪೂಜೆಯು ದಕ್ಕಬಹುದು ಎಂಬ ಭರವಸೆಯು ಅಡಗಿರುತ್ತದೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಮಶ್ನಾಮಿ ಪ್ರಯತಾತ್ಮನಃ.
ಪರಮಾತ್ಮನ ಭಕ್ತರು ಒಂದು ದೃಷ್ಟಿಯಿಂದ ಹಡಗಿನ ವ್ಯಾಪಾರವನ್ನು ಮಾಡುವವರಂತೆ ಇರುತ್ತಾರೆ. ನೋಡುವವರಿಗೆ ಅವರು ಇದ್ದ ಬಳಿಯಲ್ಲಿ ಇದ್ದು ಹೆಚ್ಚು ಆಯಾಸವೇನೂ ಇಲ್ಲದೆ, ಬಹಳ ದ್ರವ್ಯ ವ್ಯಯವನ್ನು ಮಾಡದೆ ಏಜೆಂಟರ ಮೂಲಕವೇ ದೊಡ್ಡ ಲಾಭವನ್ನು ಸಂಪಾದಿಸುವ ಜಾಣರಂತೆ ಕಾಣಿಸುತ್ತಾರೆ. ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು, ಹೀಗೆ ಸಾಮಾನ್ಯವಾದ ವಸ್ತುಗಳನ್ನು ಭಕ್ತಿಯ ಮೂಲಕವಾಗಿ ಭಗವಂತನಿಗೆ ಅವರು ಅರ್ಪಿಸುತ್ತಾರೆ. ಭಗವಂತನು ಅವರ ಅರ್ಪಣೆಯಲ್ಲಿರುವ ಭಕ್ತಿಯನ್ನೇ ಪರಮಾಣುವನ್ನು ಮೇರು ಪರ್ವತದಂತೆ ಎಣಿಸಿ ಅದನ್ನೇ ಸ್ವೀಕರಿಸಿ ಅವರಲ್ಲಿ ಪ್ರಸನ್ನನಾಗಿ ಬಿಡುತ್ತಾನೆ. ಸರಿಯಾಗಿ ನೋಡಿದರೆ ಎಲ್ಲವೂ ಪರಮಾತ್ಮನದೇ ಆಗಿರುವಾಗ ಪತ್ರ ಪುಷ್ಪಗಳನ್ನಾದರೂ ನಾವು ಆತನಿಗೆ ಕೊಡುವುದು ಎಂದರೆ ಏನರ್ಥ? ಈ ಜಗತ್ತೆಲ್ಲವೂ ಪರಮಾತ್ಮನಿಂದಲೇ ಬಂದಿರುತ್ತದೆ, ಆತನಿಂದಲೇ ವ್ಯಾಪ್ತವಾಗಿ ನಿಂತಿರುತ್ತದೆ. ಈ ಜಗತ್ತಿನ ವ್ಯಾಪಾರಗಳೆಲ್ಲವೂ ಆ ಭಗವಂತನ ಅಧೀನವಾಗಿರುತ್ತವೆ. ಇದು ಮತ್ತೆ ಯಾರಿಗೂ ಸೇರಿದ್ದಲ್ಲ ಎಂಬ ಭಾವನೆಯೇ ಇಲ್ಲಿ ಮುಖ್ಯವಾದದ್ದು. ಮಕ್ಕಳಿಗೆ ತಮ್ಮ ಅಂಗಿಯನ್ನು ತಂದೆಯು ಕೊಟ್ಟಿದ್ದರೂ ಇದು ನನ್ನದು ಎಂಬ ಅಭಿಮಾನವು ಬಲವಾಗಿರುತ್ತದೆ. ಹೀಗೆಯೇ ಭಗ್ನರಿಗೆ ಪ್ರಪಂಚವೆಲ್ಲವೂ ಪರಮಾತ್ಮನಿಂದಲೇ ಸೃಷ್ಟವಾಗಿದ್ದರೂ ತಮ್ಮ ಶರೀರ ಕರಣಾದಿಗಳೂ ಕೂಡ ಆತನು ಅನುಗ್ರಹಿಸಿಕೊಟ್ಟಿರುವುದೇ ಆದರೂ ಈ ಶರೀರವು ನನ್ನದು ಎಂಬ ಅಭಿಮಾನವೇ ತುಂಬಿ ತುಳುಕುತ್ತಿರುವುದು. ಆದರೆ ಪ್ರಯತಾತ್ಮರಾದ ಪರಿಶುದ್ಧಾಂತಃಕರಣರಾಗಿರುವ ಭಕ್ತರಿಗೆ ಇಂಥ ಅಭಿಮಾನ ಇರುವುದಿಲ್ಲ. ಈ ಲೋಕದಲ್ಲಿ ನನ್ನದು ಎಂಬುದು ಯಾವುದಿದೆ, ಎಲ್ಲವೂ ಆತನದೇ ಎಂಬ ಭಾವನೆಯು ಅವರ ಹೃದಯದಲ್ಲಿ ತುಂಬಿರುತ್ತದೆ. ಆದ್ದರಿಂದ ಅವರು ಭಕ್ತಿಯಿಂದ ಪರಮಾತ್ಮನಿಗೆ ಹೀಗೆ ಅರ್ಪಿಸುವುದರಿಂದ ಸರ್ವಸ್ವವನ್ನು ಕೊಟ್ಟಂತೆ ಆಗುವುದು. ಬೈಬಲ್ಲಿನಲ್ಲಿರುವ ಒಂದು ಕಥೆಯನ್ನು ನೀವು ಕೇಳಿರಬಹುದು. ಯಹೂದಿಗಳ ದೇವಾಲಯದಲ್ಲಿ ಜನರು ಗುಂಪು ಕಟ್ಟಿಕೊಂಡು ಗುಂಪು ಕಟ್ಟಿಕೊಂಡು ಬಂದು ತಮ್ಮ ತಮ್ಮ ಕಾಣಿಕೆಗಳನ್ನು ಒಪ್ಪಿಸುತ್ತಿದ್ದರಂತೆ. ಆ ಜನರೊಳಗೆ ಒಬ್ಬ ಮುದುಕಿಯಿದ್ದಳು. ಅವಳಿಗೆ ಬಹಳ ವಯಸ್ಸಾಗಿದ್ದರಿಂದ ಬಲು ಕಷ್ಟದಿಂದ ಜನರ ನಡುವೆ ಹೇಗೋ ಅವಕಾಶವನ್ನು ಮಾಡಿಕೊಂಡು ಒಂದು ಡಬ್ಬಿಯ ಗಡಿಗೆಯಲ್ಲಿ ತನ್ನಲ್ಲಿದ್ದ ಒಂದು ಮೈಟ್ ಎಂಬ ಒಂದು ಕವಡೆಯ ಬೆಲೆಯ ನಾಣ್ಯವನ್ನು ಹಾಕಿದಳು. ಇದನ್ನು ನೋಡುತ್ತಿದ್ದ ಕ್ರೈಸ್ತನು ಆಕೆಯ ಅರ್ಪಣೆಗೆ ಮಿಕ್ಕವರು ಕೊಟ್ಟಿರುವುದೆಲ್ಲಕ್ಕಿಂತಲೂ ಹೆಚ್ಚಿನ ಬೆಲೆಯುಂಟು. ಏಕೆಂದರೆ ಆಕೆಯು ತನ್ನ ಸರ್ವಸ್ವವನ್ನು ಒಪ್ಪಿಸಿರುತ್ತಾಳೆ ಎಂದನಂತೆ. ಇದೀಗ ಭಕ್ತಿಯ ಬೆಲೆ. ನಾವು ಭಗವಂತನಿಗೆ ಅರ್ಪಿಸುವ ಪದಾರ್ಥದಲ್ಲಿ ನಮಗೆ ಒಂದಿಷ್ಟೂ ಮಮತೆ ಇರಬಾರದು. ಇದು ಪರಮೇಶ್ವರನಿಗೆ ಅರ್ಪಿತವಾಗಲಿ ಎಂಬ ಭಕ್ತಿಯ ಭಾವವು ಅದಕ್ಕೆ ಸೇರಿಕೊಂಡಿರಬೇಕು. ಹೀಗಾದರೆ ಅದು ಅವಶ್ಯವಾಗಿ ಭಗವಂತನಿಗೆ ಅರ್ಪಿತವಾಗುವುದು. ಭಗವಂತನು ಅದನ್ನು ಪ್ರೇಮದಿಂದ ಸ್ವೀಕರಿಸಿ ಭಕ್ತನನ್ನು ಅನುಗ್ರಹಿಸುವನು. ನಾವು ಒಪ್ಪಿಸುವ ಪದಾರ್ಥದ ಹೊರಗಿನ ಬೆಲೆ ಮುಖ್ಯವಲ್ಲ, ಅದರ ಮಮತೆಯನ್ನು ನಾವು ಬಿಟ್ಟೆವೆ ಎಂಬುದೇ ಮುಖ್ಯ. ಇದೆಲ್ಲ ಭಗವಂತನದೇ, ನನ್ನದೇನಿದೆ ಎಂಬ ಹೊರಗಿನ ಬೂಟಾಟಿಕೆಯ ಮಾತು ಮುಖ್ಯವಲ್ಲ. ಭಾಷೆಗಿಂತಲೂ ಭಾವನೆಯೇ ಮುಖ್ಯ. ಆದ್ದರಿಂದಲೇ ಈ ಶ್ಲೋಕದಲ್ಲಿ ಭಕ್ತ್ಯಾ ಪ್ರಯಚ್ಛತಿ ಅಂದರೆ ಭಕ್ತಿಯಿಂದ ಕೊಡುತ್ತಾನೋ, ಭಕ್ತ್ಯುಪಹೃತಂ ಭಕ್ತಿಯಿಂದ ತಂದಿರುವ ಎಂಬ ವಿಶೇಷಣಗಳಲ್ಲಿ ಭಕ್ತಿ ಎಂಬ ಶಬ್ದವನ್ನು ಎರಡು ಸಲ ಪ್ರಯೋಗಿಸಿರುವುದು. ಪ್ರಯತಾತ್ಮನಃ ಅಂದರೆ ಶುದ್ಧಾಂತಃಕರಣನಾದ ಆತನು ಕೊಟ್ಟದ್ದನ್ನು ತೆಗೆದುಕೊಳ್ಳುವೆನು ಎಂಬ ವಿಶೇಷಣವನ್ನು ನಾವು ಗಮನಿಸಬೇಕು. ಮನಸ್ಸಿನಲ್ಲಿ ಮಮತೆಯ ಮೈಲಿಗೆ ಇಲ್ಲದ ಶುದ್ಧ ಭಕ್ತರಿಂದ ಅರ್ಪಿಸಿದ್ದರಲ್ಲಿ ಭಗವಂತನಿಗೆ ಬಹಳ ಪ್ರೇಮವಿರುತ್ತದೆ. ಹಿಂದೆ ಒಂದು ಸಲ ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಸ್ವಾಮಿಗಳವರು ಕಾಲಟಿಯಿಂದ ಹಿಂತಿರುಗಿ ಬಂದಾಗ ಶಿವಮೊಗ್ಗೆಯಲ್ಲಿ ಒಂದೆರಡು ದಿನ ಇಳಿದಿದ್ದರು. ಅವರ ಉಪದೇಶವನ್ನು ಕೇಳುವುದಕ್ಕೆಂದು ಸಾವಿರಾರು ಜನರು ಸಾಯಂಕಾಲದಲ್ಲಿ ಸೇರಿದ್ದರು. ದೊಡ್ಡ ದೊಡ್ಡ ಅಧಿಕಾರಿಗಳು, ಸಾಹುಕಾರರು ತಟ್ಟೆಗಳ ತುಂಬ ಬಾದಾಮಿ, ದ್ರಾಕ್ಷಿ, ಕಲ್ಲು ಸಕ್ಕರೆ, ಹಣ್ಣುಗಳು ಮುಂತಾದ ಪದಾರ್ಥಗಳನ್ನು ಹಾಕಿ ಸ್ವಾಮಿಗಳವರ ಮುಂದೆ ಇಟ್ಟಿದ್ದರು. ಶ್ರೀ ಶ್ರೀಗಳು ಉಪನ್ಯಾಸವನ್ನು ಪ್ರಾರಂಭಿಸುವ ಮುಂಚೆ ಪೀಠಿಕೆಯಾಗಿ ಒಂದು ಮಾತನ್ನಾಡಿದರು. ಗುರುವೆಂದರೆ ಯಾರು? ಯಾವನು ಹಿತವನ್ನು ಉಪದೇಶ ಮಾಡುತ್ತಾನೋ ಅವನು. ಶಿಷ್ಯನೆಂದರೆ ಯಾರು? ಗುರುಗಳ ಉಪದೇಶವನ್ನು ಶ್ರದ್ಧೆಯಿಂದ ಕೇಳಿ ಅದರಂತೆ ನಡೆಯುವವನು. ಶಿಷ್ಯನು ಗುರುಗಳಿಗೆ ಯಾವ ಉತ್ತಮ ಪದಾರ್ಥಗಳನ್ನು, ಹಣ್ಣು ಹಂಪಲುಗಳನ್ನು ಅಥವಾ ಧನವನ್ನು ಒಪ್ಪಿಸಿರುತ್ತಾನೆ ಎಂಬುದನ್ನು ನೋಡಿ ಅವನ ಶಿಷ್ಯತ್ವದ ಬೆಲೆಯನ್ನು ಕಟ್ಟುವುದಕ್ಕೆ ಬರುವುದಿಲ್ಲ. ಗುರುವಿನ ವಾಗ್ವೈಖರಿ, ರೂಪ, ಕಂಠಧ್ವನಿಯ ಇಂಪು ಇವುಗಳನ್ನು ನೋಡಿ ಅವನ ಗುರುತ್ವದ ಬೆಲೆಯನ್ನು ಕಟ್ಟುವುದಕ್ಕೆ ಬರುವುದಿಲ್ಲ ಎಂದು ಅವರು ಅಪ್ಪಣೆ ಕೊಡಿಸಿದರು.
ಯಾರು ಹೀಗೆ ಪವಿತ್ರಾಂತಃಕರಣದಿಂದ ಪರಮಾತ್ಮನ ಕಡೆಗೆ ತಿರುಗಿರುವರೋ, ಯಾರು ಭಕ್ತಿಯಿಂದ ತಮ್ಮ ತನು ಮನ ಧನಗಳನ್ನು ಭಗವಂತನಿಗೆ ಅರ್ಪಿಸಿರುವರೋ ಅವರ ಅರ್ಪಣೆಗೆ ಬಹಳ ಬೆಲೆ ಇರುತ್ತದೆ. ಇನ್ನು ಅಶ್ನಾಮಿ, ಆ ಭಕ್ತನು ಕೊಟ್ಟದ್ದನ್ನು ನಾನು ತಿನ್ನುವೆನು ಎಂದು ಭಗವಂತನು ಹೇಳಿದ್ದಾನಲ್ಲ, ಈ ಮಾತಿನ ಸ್ವಾರಸ್ಯವನ್ನು ನಾವು ಈಗ ಚಿಂತಿಸಬೇಕು. ಭಕ್ತಿಯುಂಟಾಗುವ ಮುಂಚೆ ನಾವು ವಸ್ತುಗಳಲ್ಲಿ ನನ್ನದು ಎಂಬ ಅಭಿಮಾನವನ್ನು ಮಾಡಿದ್ದರಿಂದ ಅದನ್ನು ಪರಮಾತ್ಮನಿಂದ ಕದ್ದುಕೊಂಡಂತೆ ಆಗಿರುತ್ತದೆ. ಆದರೆ ಯಾವಾಗ ನಾವು ಈ ನನ್ನತನವನ್ನು ಬಿಟ್ಟು ಬಿಡುವೆವೋ, ಪರಮಾತ್ಮನಲ್ಲಿಯೇ ಅನನ್ಯ ಭಕ್ತಿಯಿಂದ ನೆಲೆಸಿರುವುದಕ್ಕೆ ಹವಣಿಸುತ್ತಾ ಬರುವೆವೋ, ಆಗ ಆ ವಸ್ತುವನ್ನು ಮಾತ್ರವಲ್ಲ, ನಮ್ಮ ಸರ್ವಸ್ವವನ್ನು ಆತನಿಗೆ ಒಪ್ಪಿಸಿ ಆತ್ಮ ನಿವೇದನವನ್ನು ಮಾಡಿಕೊಂಡಂತೆ ಆಗುವುದು. ಅಲ್ಲಿಂದ ಮುಂದಕ್ಕೆ ನಮ್ಮ ಆರಾಧನೆಯಲ್ಲಿ ಯಾವ ಕಲಂಕವೂ ಇರುವುದಿಲ್ಲ. ಹೇರನ್ನು ಒಪ್ಪಿಸಿದವರಿಗೆ ಸುಂಕವೆಲ್ಲಿಯದು. ಹೀಗೆ ಭಗವಂತನಿಗೆ ತಮ್ಮ ಅಹಂತೆಯನ್ನು ಮಮತೆಯನ್ನು ಪೂರ್ಣವಾಗಿ ಒಪ್ಪಿಸುವುದೇ ಭಕ್ತಿಯ ಕೊನೆಯ ಮೆಟ್ಟಿಲು. ಇದೇ ಅನನ್ಯ ಭಕ್ತಿಯು. ಇದನ್ನೇ ಈ ಅಧ್ಯಾಯದಲ್ಲಿ ವಿಜ್ಞಾನ ಸಹಿತವಾದ ಜ್ಞಾನವೆಂದು ಕರೆದಿರುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.